ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಮಾಂಧಾತೃ ಚರಿತ್ರವು ಎಂಬ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜ, ಯವನಾಶ್ವನ ಮಗನಾದ ಮಾಂಧಾತೃವೆಂಬ ಚಕ್ರವರ್ತಿಯು ಕೂಡ ಸತ್ತ ಸುದ್ದಿಯನ್ನು ನಾವು ಕೇಳುವೆವು. ಅವನ ಜನನ ಕಾಲದಲ್ಲಿ ಅಶ್ವಿನಿ ದೇವತೆಗಳು ತಂದೆಯ ಗರ್ಭದಲ್ಲಿದ್ದ ಅವನನ್ನು ಆ ತಂದೆಯ ದೇಹದ ಪಾರ್ಶ್ವ ಭಾಗದಿಂದ ಹೊರಕ್ಕೆಳೆದುದಾಗಿ ಹೇಳುವರು. ಈ ಮಾಂಧಾತೃವಿನ ತಂದೆಯಾದ ಯವನಾಶ್ವನು ಬೇಟೆಗೆ ಹೋದಾಗ ಅವನ ಕುದುರೆಗಳು ಬಹಳವಾಗಿ ಬಳಲಿದವು. ಅವನಿಗೂ ಬಹಳ ಬಾಯಾರಿಕೆಯು ತಲೆದೋರಿತು. ಮುಂದೆ ಒಂದು ಕಡೆ ಹೋಮಾಗ್ನಿಗಿಂತ ಹೊಗೆ ಎದ್ದುದನ್ನು ಕಂಡನು. ಅದು ಋಷಿಗಳ ಯಜ್ಞಶಾಲೆಯೆಂದು ಅನುಮಾನಿಸಿ ಆ ಯಾಗಶಾಲೆಗೆ ಹೋಗಿ ಅಲ್ಲಿ ದಧಿಮಿಶ್ರವಾಗಿ ಸಿದ್ಧಪಡಿಸಿದ್ದ ಹವಿಸ್ಸನ್ನು ಕಂಡನು. ದಾಹದ ಆತುರದಿಂದ ಅದನ್ನು ಕುಡಿದು ಬಿಟ್ಟನು. ಅದು ಆ ಯವನಾಶ್ವನ ಹೊಟ್ಟೆಯಲ್ಲಿ ಸೂರ್ಯ ತೇಜಸ್ಸುಳ್ಳ ಒಂದು ಮಗುವಾಗಿ ಬೆಳೆಯಿತು. ಆಗ ದೇವವೈದ್ಯರಾದ ಅಶ್ವಿನಿ ದೇವತೆಗಳೇ ಆ ರಾಜನ ಗರ್ಭದಿಂದ ಆ ಮಗುವನ್ನು ಹೊರಕ್ಕೆ ಸೆಳೆದಿಟ್ಟರು. ಪುರುಷ ಗರ್ಭದಿಂದ ಹುಟ್ಟಿದ ಆ ಮಗುವು ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಾ ತಂದೆಯ ಪಕ್ಕದಲ್ಲಿ ಮಲಗಿ ಆಹಾರಾರ್ಥವಾಗಿ ಅಳುತ್ತಿದ್ದಿತು. ಆಗ ದೇವತೆಗಳೆಲ್ಲರೂ ಚಿಂತಾಕುಲರಾಗಿ ಈ ಮಗುವು ಯಾರ ಹಾಲನ್ನು ಕುಡಿಯಬೇಕು ಎಂದು ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಿದ್ದರು. ಆಗ ದೇವೇಂದ್ರನು ಈ ಮಗುವು ನನ್ನನ್ನು ಕುಡಿಯಲಿ ಎಂದು ಹೇಳಿ ಆ ಮಗುವಿನ ಬಾಯಲ್ಲಿ ತನ್ನ ಬೆರಳನ್ನಿಟ್ಟನು. ಆಗ ಇಂದ್ರನ ಬೆರಳಿನಿಂದ ಅಮೃತವು ಸ್ರವಿಸಿತು. ಇಂದ್ರನು ಆ ಮಗುವನ್ನು ಕುರಿತು ಮಾಂ ಧಾಸ್ಮತಿ ಎಂದು ಮಾಂ ಧಾಸ್ಮತಿ ಎಂದು ಹೇಳಿದುದರಿಂದಲೇ ಅವನಿಗೆ ಮಾಂಧಾತೃವೆಂಬ ಆಶ್ಚರ್ಯಕರವಾದ ಹೆಸರಾಯಿತು. ಆ ಮಗುವಿನ ಬಾಯಲ್ಲಿ ಇಂದ್ರನು ಬೆರಳನ್ನಿಟ್ಟಿರುವವರೆಗೆ ಅದರಿಂದ ಅಮೃತಧಾರೆಯು ಸ್ರವಿಸುತ್ತಲೇ ಇದ್ದಿತು. ಹೀಗೆ ಆ ಮಗುವು ಅಮೃತ ಪಾನದಿಂದಲೇ ವೃದ್ಧಿ ಹೊಂದಿತು. ಇದರಿಂದ ಹನ್ನೆರಡು ದಿನಗಳೊಳಗಾಗಿ ಅದು ಹನ್ನೆರಡು ವರ್ಷದ ಬಾಲಕನಂತಾಯಿತು. ಆ ಕುಮಾರನು ಒಂದೇ ದಿನದಲ್ಲಿ ಸಮಸ್ತ ಭೂಮಿಯನ್ನು ಜಯಿಸಿ ವಶಪಡಿಸಿಕೊಂಡು ಧರ್ಮಾತ್ಮನು, ಧೈರ್ಯಶಾಲಿಯು, ವೀರನು, ಸತ್ಯಸಂಧನು, ಜಿತೇಂದ್ರಿಯನು ಆಗಿ ಪ್ರಖ್ಯಾತಿಗೊಂಡನು. ಆ ಮಾಂಧಾತನು ಜನಮೇಜಯ, ಸುಧನ್ವ, ಗಯ, ಪೂರು, ಬೃಹದ್ರಥ, ಅಸಿತ, ನೃಗರೆಂಬ ಅನೇಕ ಮಹಾರಾಜರನ್ನು ಜಯಿಸಿದವನು. ಸೂರ್ಯನು ಉದಿಸುವ ಸ್ಥಳದಿಂದ ಹಿಡಿದು ಅಸ್ತಮಿಸುವ ಸ್ಥಳದವರೆಗೆ ಇರತಕ್ಕ ಸಮಸ್ತ ಭೂಭಾಗವು ಮಾಂಧಾತೃವಿನ ಕ್ಷೇತ್ರವೆಂದೇ ಹೇಳಲ್ಪಡುವುದು. ಈ ಮಾಂಧಾತೃವು ನೂರು ಅಶ್ವಮೇಧಗಳನ್ನು, ನೂರು ರಾಜಸೂಯಗಳನ್ನು ನಡೆಸಿ ಆ ಕಾಲದಲ್ಲಿ ಬ್ರಾಹ್ಮಣರಿಗೆ ಚಿನ್ನದ ಮತ್ತು ಪದ್ಮರಾಗದ ಗನಿಗಳುಳ್ಳ ಅನೇಕ ಜನಸಮೃದ್ಧಿಯುಳ್ಳ ಉಳ್ಳದ್ದಾಗಿ ವಿಶೇಷ ಜನಸಮೃದ್ಧಿಯುಳ್ಳದ್ದಾಗಿ ನೂರು ಯೋಜನಗಳ ವಿಸ್ತಾರವುಳ್ಳ ಮತ್ಸ್ಯಕ ದೇಶಗಳೆಂಬ ಭಾಗಗಳನ್ನೆಲ್ಲ ದಾನ ಮಾಡಿದನು.
ಅತ್ಯಂತ ರುಚಿಯಾಗಿಯೂ ನಾನಾ ವಿಧವಾಗಿಯೂ ಇರುವ ಭಕ್ಷ್ಯ ಭೋಜ್ಯಗಳನ್ನು ಅನ್ನಗಳನ್ನು ಪರ್ವತದಂತೆ ರಾಶಿ ಮಾಡಿ ಬ್ರಾಹ್ಮಣ ಭೋಜನವನ್ನು ಮಾಡಿಸಿದನು. ಆ ಬ್ರಾಹ್ಮಣರು ತಿಂದು ಮಿಗಿಸಿದ ಅನ್ನವನ್ನು ತಿನ್ನುವುದಕ್ಕೂ ಅಲ್ಲಿ ಜನರು ಸಾಲದಂತೆ ಭೋಜ್ಯ ಪದಾರ್ಥಗಳು ನಿಂತು ಹೋದವು. ಆ ಕಾಲದಲ್ಲಿ ಅನ್ನ ರಾಶಿಗಳೆಂಬ ಪರ್ವತಗಳು, ತುಪ್ಪದ ಮಡುಗಳು ಎಲ್ಲೆಲ್ಲಿಯೂ ಕಾಣಿಸುತ್ತಿದ್ದವು. ತೊವ್ವೆಗಳೆಂಬ ಕೆಸರಿನಿಂದಲೂ, ಮೊಸರೆಂಬ ನೊರೆಗಳಿಂದಲೂ, ಪಾಯಸಗಳೆಂಬ ನೀರಿನಿಂದಲೂ, ಜೇನು ಹಾಲು ಇವುಗಳ ಪ್ರವಾಹಗಳಿಂದಲೂ ಕೂಡಿದ ನದಿಗಳು ಅನ್ನ ರಾಶಿಗಳೆಂಬ ಪರ್ವತಗಳಲ್ಲಿ ಬಂದು ತಾಡಿಸುತ್ತಿದ್ದವು. ಅವನ ಯಜ್ಞದಲ್ಲಿ ದೇವತೆಗಳು, ಅಸುರರು, ಮನುಷ್ಯರು, ಯಕ್ಷರು, ಗಂಧರ್ವರು, ಉರಗರು ಮುಂತಾಗಿ ಸಮಸ್ತರು ತೃಪ್ತರಾದರು. ಅಲ್ಲಿಗೆ ಬಂದು ನೆರೆದ ಬ್ರಾಹ್ಮಣರಲ್ಲಿಯೂ ಋಷಿಗಳಲ್ಲಿಯೂ ಒಬ್ಬನಾದರೂ ವಿದ್ವಾಂಸನಲ್ಲದವನಿಲ್ಲ. ಎಲ್ಲರೂ ವೇದವೇದಾಂಗ ಪಾರಂಗತರು. ಆ ಮಾಂಧಾತನು ಸಮುದ್ರಾಂತವಾದ ಸಮಸ್ತ ಭೂಮಿಯನ್ನು ಅದರೊಳಗಿನ ಸಂಪತ್ ಸಮೃದ್ಧಿಯೊಡನೆ ಬ್ರಾಹ್ಮಣರಿಗೆ ದಾನ ಮಾಡಿ ತಾನು ಯಾವುದನ್ನು ಸ್ವಂತಕ್ಕೆ ಇಟ್ಟುಕೊಳ್ಳದೆ ಮನೆಗೆ ಹೋದುದಾಗಿ ಹೇಳುವರು. ಹೀಗೆ ಆ ರಾಜನು ಭೂರಿ ದಕ್ಷಿಣಗಳುಳ್ಳ ಅನೇಕ ಯಾಗಗಳನ್ನು ಮಾಡಿ ಕೊನೆಗೆ ಅತ್ಯಂತ ಪುಣ್ಯಶಾಲಿಗಳ ಲೋಕವನ್ನು ಸೇರಿದನು. ಜ್ಞಾನ ವೈರಾಗ್ಯಾದಿ ಗುಣಗಳಲ್ಲಿ ನಿನಗಿಂತಲೂ ಮೇಲಾಗಿ ನಿನ್ನ ಮಗನಿಗಿಂತಲೂ ಅಧಿಕ ಪುಣ್ಯಶಾಲಿ ಎನಿಸಿದ ಆ ಮಾಂಧಾತನೇ ಸತ್ತನೆಂದ ಮೇಲೆ ಯಾಗವನ್ನು ಮಾಡದೆ ದಕ್ಷಿಣೆಗಳನ್ನು ಕೊಡದೆ ಮೃತನಾದ ನಿನ್ನ ಮಗನಿಗಾಗಿ ನೀನೇಕೆ ಶೋಕಿಸುವೆ ಎಂದನು. ಇದು ಅರವತ್ತೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.